ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Lishu Media Kannada. ಇವತ್ತು ಸ್ಯಾಟರ್ಡೆ, ಆಲ್ರೆಡಿ ಟೈಮ್ 12:30 ಆಗಿತ್ತು. ಸೊ ನನ್ನ ಮಗಳು ಸ್ಕೂಲಲ್ಲಿ ಇವತ್ತು ಫಂಕ್ಷನ್ ಇತ್ತು. ಸೊ ಹಂಗಾಗಿ ನಾವು ಬೇಗನೆ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ವಿ. ಆಲ್ರೆಡಿ 12:30 ಆಗಿತ್ತು. ಸೊ 12 ಗಂಟೆಯಿಂದನೇ ಫಂಕ್ಷನ್ ಅಂತ ಹೇಳಿದ್ರು. ಸ್ವಲ್ಪ ಲೇಟೇ ಆಗೋಗ್ಬಿಡ್ತು. ನಾವು ಕರೆಕ್ಟ್ ಟೈಮಿಗೆ ಹೊರಡೋದಕ್ಕೆ ಆಗಲ್ಲ. ನನ್ನ ಮಗಳಿಗೆ ತಲೆಗೆ ಸ್ನಾನ ಮಾಡಿಸಿ ಎಷ್ಟು ಬೇಗ ಟೈಮ್ ಆಗೋಯ್ತು ಅಂತಲೇ ಗೊತ್ತಾಗಲಿಲ್ಲ. ಸೊ ಹಂಗಾಗಿ ಸ್ಕೂಲಿಂದನೂ ಕೂಡ ಫೋನ್ ಮಾಡ್ತಾಯಿದ್ರು, ಬೇಗ ಬನ್ನಿ ಫಂಕ್ಷನ್ ಕೂಡ ಸ್ಟಾರ್ಟ್ ಆಗ್ತದೆ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅವಳಿಗೆ ಕೂದಲು ಕೂಡ ಬಾಚ್ದಲೇ ಅಲ್ಲೇ ಸ್ಕೂಲಲ್ಲೇ ಬಾಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು, ಹಾಗೆ ಅವಳಿಗೆ ಏನೇನು ಬೇಕು ನೆಕ್ಸ್ಟು ಫ್ಯಾನ್ಸಿ ಡ್ರೆಸ್ಸಿಗೆ ಏನೇನು ಬೇಕು ಅದೆಲ್ಲದನ್ನು ಕೂಡ ಒಂದು ಬ್ಯಾಗಿಗೆ ಹಾಕ್ಕೊಂಡು ಇನ್ನು ಹೊರಟ್ವಿ. ಇನ್ನು ಹೂ ಏನಾದರೂ ಕೇಳಿದ್ರೆ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡು ಹೂನು ಕೂಡ ತರೋದಕ್ಕೆ ಹೋಗಿದ್ರು. ಇಲ್ಲೇ ಮಾರ್ಕೆಟು ಕೂಡ ಹತ್ತಿರ ಇದೆ. ಸೊ ಹಂಗಾಗಿ ಹೂ ಇರಲಿ ಯಾವುದಕ್ಕೂ ಅಂತ ಹೇಳ್ಬಿಟ್ಟು ಸೊ ಹೋಗ್ತಾಯಿದ್ವಿ. ಅವಳಿಗೆ ಸ್ವಲ್ಪ ಇಡಿಸ್ಬೇಕಿತ್ತು ಡ್ರೆಸ್ಸು, ಸ್ವಲ್ಪ ಲೂಸ್ ಲೂಸ್ ಅಂತ ಅನ್ನಿಸ್ತಾ ಇತ್ತು. ಯಾಕೆಂದರೆ ಫ್ರಾಕು ನೆನ್ನೆ ತೊಗೊಂಡು ಬಂದಿದ್ದು, ಒಂದಿನದಲ್ಲಿ ನಮ್ಗೆ ಮರ್ತೇ ಹೋಯಿತು. ಅದನ್ನು ಸ್ವಲ್ಪ ಇದು ಮಾಡ್ಕೊಳ್ಳೋದು, ಇಡ್ಸ್ಕೊಳ್ಳೋದು. ಹಾಗೆಯೇ ಇನ್ನು ನಮ್ಮ ಇಬ್ಬರೂ ಕೂಡ ಸ್ಕೂಲಲ್ಲಿ ಬಿಟ್ಬಿಟ್ಟು ಇನ್ನು ಅವರು ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಹೋದರು. ಅಷ್ಟೊತ್ತಿಗೆ ನಾನು ಅವಳಿಗೆ ಕೂದಲೆಲ್ಲ ಬಾಚಿ ರೆಡಿ ಮಾಡಿದ್ದೆ. ಆಲ್ರೆಡಿ ಇನ್ನು ಮೇಲೆ ಫಂಕ್ಷನು ಕೂಡ ಸ್ಟಾರ್ಟ್ ಆಗಿತ್ತು. ಹಾಗಾಗಿ ನಾನು ನನ್ನ ಮಗಳು ಇಬ್ಬರು ಕೂಡ ಮೇಲೆ ಹೊರಟ್ವಿ.
ಮಾತುಗಳಾಡಿಸು, ಒಳ್ಳೆ ಕೆಲಸವ ಮಾಡಿಸು.
ಕುತ್ಕೋತೀನಿರಪ್ಪ, ನಾನು ಇಲ್ಲೇ ಇದ್ದೀನಲ್ಲ. ಇನ್ನು ಅಲ್ಲಿ ಹೋಗಿ ಸ್ವಲ್ಪ ಹೊತ್ತು ಕೂತಿದ್ವಿ. ನನ್ನ ಮಗಳು ಫ್ರೆಂಡ್ ಇಬ್ಬರು ಕೂಡ ಬಂದು ಮಾತಾಡಿಸ್ತಾಯಿದ್ರು. ಪಾಪ ಇವಳು ನನ್ನ ಫ್ರೆಂಡು, ಇವಳು ನನ್ನ ಫ್ರೆಂಡು ಅಂತ. ಆ್ಯಕ್ಚುಲಿ ನನ್ನ ಮಗಳೇ ಯಾರನ್ನೂ ಅಷ್ಟು ಮಾತಾಡ್ಸೋದಿಲ್ವಂತೆ. ಸೊ ಅವು ತುಂಬಾ ಚೆನ್ನಾಗಿ ಬಂದು ಮಾತಾಡಿಸ್ತಾಯಿದ್ದು. ಇವಳು ನನ್ನ ಫ್ರೆಂಡು ಲಿಶ್ವಿತಾ, ಬಾ ಫೋಟೋ ತೆಗೆಸ್ಕೊಳ್ಳೋಣ, ಬಾ ಎದ್ದು ಆಟಾಡೋಣ ಅಂತ ಹೇಳ್ಬಿಟ್ಟು. ಸೊ ನನ್ನ ಮಗಳೇ ಎಲ್ಲೂ ಹೋಗ್ದಲೆ ಹಾಗೆ ಕೂತಿದ್ಲು. ನಾವು ಹೋಗೋದ್ರೊಳಗೆ ಆಲ್ರೆಡಿ ಎಲ್ಲರೂ ಕೂಡ ಬಂದಿದ್ದರು. ಆಗಲೇ ಫಂಕ್ಷನು ಕೂಡ ಸ್ಟಾರ್ಟ್ ಆಗಿತ್ತು. ಫಸ್ಟಿಗೆ ಬಂದುಬಿಟ್ಟು ಪ್ರಿ KG ಮಕ್ಕಳದ್ದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಇತ್ತು. ಸೊ ಅದು ನಡೀತಾ ಇತ್ತು. ಅದು ಬಂದ್ಬಿಟ್ಟು ಟಾಪಿಕ್ಕು ರಾಧಾಕೃಷ್ಣದು ಕೊಟ್ಟಿದ್ದರು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದವು ಮಾತ್ರ, ಒಂದಕ್ಕಿಂತ ಒಂದು ಮುದ್ದು ಮುದ್ದಾಗಿ ಚೆನ್ನಾಗಿ ಕಾಣಿಸ್ತಿದ್ವು. ಕೆಲವೊಂದೊಂದು ಅಳ್ತಿದ್ವು, ಯಾಕೆಂದರೆ ಚಿಕ್ಕ ಚಿಕ್ಕ ಮಕ್ಕಳಲ್ವ. ಸೊ ಹಂಗಾಗಿ ಕೆಲವೊಂದೊಂದು ಸ್ಟೇಜ್ ಮೇಲೆ ನಿಲ್ಲಿಸಿದ ತಕ್ಷಣ ಅಳೋದಕ್ಕೆ ಶುರು ಮಾಡ್ಕೊಂಡ್ಬಿಡ್ತಿದ್ದು. ಅವ್ರದ್ದು ಮುಗ್ದಾದ್ಮೇಲೆ LKG ಮಕ್ಕಳದು ನನ್ನ ಮಗಳು ಹಿಂದೆ ನಿಂತಿದ್ದಾಳೆ. ಸೊ ಅವ್ರದ್ದು ಕೂಡ ಡ್ಯಾನ್ಸ್ ಸ್ಟಾರ್ಟ್ ಆಯಿತು. ಹಾಗೆಯೇ ನನ್ನ ಮಗಳು ಒಂದು ವಾರ ಈ ಡ್ಯಾನ್ಸ್ನ ಪ್ರಾಕ್ಟೀಸ್ ಮಾಡುವಾಗ ಹೋಗಿರಲಿಲ್ಲ, ಹುಷಾರಿರಲಿಲ್ಲ ಅಂತ ಹೇಳ್ಬಿಟ್ಟು ನಾವೇ ಕಳಿಸಿರ್ಲಿಲ್ಲ. ಅದಾದ ನಂತರ ಒಂದು ವಾರ ಪ್ರಾಕ್ಟೀಸಿಗೆ ಹೋಗಿದ್ಲು, ಸ್ಕೂಲಿಗೆ ಹೋಗಿದ್ಲಲ್ವ, ಅಲ್ಲಿ ಪ್ರಾಕ್ಟೀಸ್ ಮಾಡಿಸಿದ್ರು. ಸೊ ಹಂಗಾಗಿ ಒಂದು ವಾರದಲ್ಲಿ ಎಷ್ಟು ಕಲ್ತ್ಕೋಬೇಕೋ ಅಷ್ಟು ಕಲ್ತ್ಕೊಂಡಿದ್ಲು ತಕ್ಕ ಮಟ್ಟಿಗೆ. ಫಸ್ಟ್ ಡ್ಯಾನ್ಸ್ ಅವಳದು ಇದೆ. ಅವಳ ಸ್ಕೂಲಲ್ಲಿ ಒಂದು ನೆನಪಿರುತ್ತೆ ನಮಗೆ, ಅವಳು ಫಸ್ಟ್ ಸ್ಟೇಜ್ ಹತ್ತಿದ್ದು, ಫಸ್ಟ್ ಡ್ಯಾನ್ಸ್ ಅಂತ ಹೇಳ್ಬಿಟ್ಟು. ಸೊ ಅದೆಷ್ಟು ಮೆಮೊರಿಯಾಗಿರುತ್ತೆ. ನಾವು ಯಾವುದೇ ನಮ್ಮ ಒಂದು ಚಿಕ್ಕ ವಯಸ್ಸಲ್ಲೂ ಅಷ್ಟೇ ನಮ್ಮ ಫಸ್ಟ್ ಡ್ಯಾನ್ಸು ಅದೆಷ್ಟು ನೆನಪಿರುತ್ತೆ. ಫಸ್ಟ್ನೇದು ಸ್ಕೂಲಲ್ಲಿ ಏನಾದ್ರು ಫಂಕ್ಷನ್ನು ಅಥವಾ ಫ್ಯಾನ್ಸಿ ಡ್ರೆಸ್ದು ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಮಗಳದ್ದು ಇದೊಂದು ಲೈಫ್ ಲಾಂಗ್ ಮೆಮೊರಿ ಅಂತ ಹೇಳ್ಬೋದು, ಫಸ್ಟ್ ಡ್ಯಾನ್ಸು ಮತ್ತು ಫಸ್ಟು ಫ್ಯಾನ್ಸಿ ಡ್ರೆಸ್ದು ಕಾಂಪಿಟೇಷನ್ನು.
ಹಾಗೆಯೇ ಎಲ್ಲ ಮಕ್ಕಳು ಕೂಡ ತುಂಬಾ ಚೆನ್ನಾಗಿ ಕ್ಯೂಟ್ ಕ್ಯೂಟಾಗಿ ಮಾಡಿದ್ರು. ಮಕ್ಕಳು ಡ್ಯಾನ್ಸ್ ಅಂತ ಹೇಳಿದ್ರೇ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ. ನನಗಂತೂ ತುಂಬಾ ಇಷ್ಟ ಈ ದೊಡ್ಡೋರ ಡ್ಯಾನ್ಸಿಗಿಂತ ಸಣ್ಣ ಮಕ್ಕಳು ಡ್ಯಾನ್ಸ್ ಅಂದರೆ ಅದು ನೋಡೋಕ್ಕೆ ಒಂಥರ ಚೆಂದ. ಎಲ್ಲವಕ್ಕೂ ಅಷ್ಟೇ ತುಂಬ ಚೆನ್ನಾಗಿ ಮಾಡ್ತಾಯಿದ್ರು. ಎಲ್ಲ ವೈಟ್ ಕಲರ್ ಹಾಕ್ಕೊಂಡಿದ್ರಿಂದ ಎಲ್ಲವೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದು. ಹಾಗೆ ಅದ್ರ ಸಾಂಗ್ನು ಕೂಡ ಫುಲ್ ಮಾಡ್ಕೊಂಡಿದ್ದೆ, ಬಟ್ ಆದರೆ ಹಾಕಿದರೆ ಕಾಪಿರೈಟ್ ಅಂತ ಬರುತ್ತೆ. ಸೊ ಹಾಗಾಗಿ ನಾನು ಸ್ವಲ್ಪ ಅಷ್ಟೇ ಪ್ಲೇ ಮಾಡಿದ್ದೀನಿ. ಚೆನ್ನಾಗಿತ್ತು ಮಾತ್ರ, ಚೆನ್ನಾಗಿ ಮಾಡಿದ್ರು ಎಲ್ಲವೂ. ಇನ್ನು ಇದು ಡ್ಯಾನ್ಸ್ ಮುಗಿದ ತಕ್ಷಣವೇ ಇನ್ನು UKG ಅವ್ರದ್ದು ಒಂದು ಫಂಕ್ಷನ್ ಇತ್ತು. ಅದು ಮುಗಿದ ತಕ್ಷಣವೇ LKG ಅವ್ರದ್ದು ಮತ್ತು ಫ್ಯಾನ್ಸಿ ಡ್ರೆಸ್ ಇತ್ತು. ಸೊ ಹಂಗಾಗಿ ಇದು ಮುಗಿದ ತಕ್ಷಣವೇ ನಾನು ಕೆಳಗಡೆ ಕರ್ಕೊಂಡೋಗಿ ಒಂದೆರಡು ವೈಟ್ ಕಲರ್ ಡ್ರೆಸ್ಸಲ್ಲಿ ನಾನು ಫೋಟೋನ ತೆಗೆಸ್ಕೊಂಡು ಇನ್ನು ಫ್ಯಾನ್ಸಿ ಡ್ರೆಸ್ಸಿಗೆ ಎಷ್ಟು ಬೇಗನೋ ಅಷ್ಟು ಫಾಸ್ಟಾಗಿ ಅವಳಿಗೆ ರೆಡಿ ಮಾಡಿದೆ. ಸ್ವಲ್ಪ ಸೆರಗು ಸ್ವಲ್ಪ ಉದ್ದ ಆಯಿತು, ಏಕೆಂದರೆ ನನಗೆ ಗಾಬರಿಲಿ ನನಗೆ ಗೊತ್ತೇ ಆಗಲಿಲ್ಲ. ಯಾಕೆಂದರೆ ಒಂದು ಫಂಕ್ಷನ್ ಅಷ್ಟೇ ಇದ್ದಿದ್ದು, ಅದು ಮುಗಿದ ತಕ್ಷಣ ಇವ್ರದ್ದು ಫ್ಯಾನ್ಸಿ ಡ್ರೆಸ್ ಕಾಂಪಿಟೇಷನ್ ಅಲ್ವಾ. ಸೊ ಹಂಗಾಗಿ ಬೇಗ ಬೇಗ ನಾನು ನೆರಿಗೆ ಎಲ್ಲ ಏನೂ ಮಾಡ್ಕೊಂಡೇ ಬರಲಿಲ್ಲ, ಹಾಗಾಗಿ ಇಲ್ಲೇ ಮಾಡಬೇಕಿತ್ತಲ್ವ. ಸೊ ಹಂಗಾಗಿ ಬೇಗ ಕ್ವಿಕ್ಕಾಗಿ ನಾನು ರೆಡಿ ಮಾಡಿಬಿಟ್ಟೆ. ಸೊ ಅದನ್ನು ರೆಡಿ ಮಾಡಿಬಿಟ್ಟು ಅಲ್ಲೇ ಒಂದು ಫೋಟೋ ಮತ್ತು ವೀಡಿಯೋಸ್ ಎಲ್ಲದನ್ನು ಕೂಡ ತೆಕ್ಕೊಂಡೆ.
ಎಲ್ಲ ಅದು ನಿಮ್ದು ಈ ಕ್ಲಾಸ್ ಅಲ್ಲ, ಬೇರೆ ಕ್ಲಾಸ್.
ಭೂಮಿ ಬೆಳೆ ಬೆಳೆತದ, ಮೋಡ ಮಳೆ ತರುತ್ತದ. ನೀನ್ ಯಾಕೆ ಕೊಡಬೇಕು ತಪ್ಪ?
ಇಲ್ಲಿ ಪುಟಾಣಿ
ಜಯ.
ಫೋಟೋ.
ಅವರ ಹೆಸರನ್ನು ಇಡುವುದರ ಮೂಲಕ ಹಾಗೂ ಭಾರತ ಸರ್ಕಾರ ಪೋಸ್ಟಲ್ ಸ್ಟಾಂಪ್ ಅನ್ನು ಬಿಡುಗಡೆ ಮಾಡಿ ರಾಣಿ ಅಬ್ಬಕ್ಕದೇವಿಯನ್ನು ಗೌರವಿಸಿರುತ್ತಾರೆ.
ಏನ?
ಓಕೆ ಸಾನ್ನಿಧ್ಯ,
ಇಲ್ಲೆಲ್ಲ ಆ ಪರ್ಸಲ್ಲಿ ಇದೆ.
ಸಾಹಿತ್ಯ.
ಇನ್ನೇನು ಒಂದು 2 ನಿಮಿಷ ಅಷ್ಟೇ ಅಲ್ವಾ?
ನೆಕ್ಸ್ಟು ನನ್ನ ಮಗಳದ್ದು ಫ್ಯಾನ್ಸಿ ಡ್ರೆಸ್ದು ಕಾಂಪಿಟೇಷನ್ ಇತ್ತು. ಸೊ ಹಂಗಾಗಿ ಅವರಪ್ಪ ಸ್ಟೇಜ್ ಹತ್ರ ಕರ್ಕೊಂಡೋಗಿದ್ದಾರೆ. ನೋಡೋಣ ಹೆಂಗೆ ಹೇಳ್ತಾಳೆ ಅಂತ ನನಗೂ ಕೂಡ ಗೊತ್ತಿರಲಿಲ್ಲ. ಒಂದೆರಡು ಲೈನ್ ಹೇಳ್ಕೊಟ್ಟಿದ್ವಿ ಕೊಡಗು ಬಗ್ಗೆ.
My name is Rishika Prasad.
Costume.
My costume is Kodagu
ಅದು ಚೈನಾದಲ್ಲಿ ಕೊಟ್ರ ಮ್ಯಾಮ್ ತಂದಿದ್ದೀರಾ?
Kodagu Prasad. Karnataka.
ಜೋರಾಗಿ ಹೇಳ್ಬೇಕು.
Thank you.
ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಹೇಳಿದ್ಲು. ಒಂದೆರಡು ಲೈನ್ ಹೇಳ್ಕೊಟ್ಟಿದ್ವಿ ಅಷ್ಟೇ, ಜಾಸ್ತಿ ಏನು ಹೇಳ್ಕೊಟ್ಟಿರಲಿಲ್ಲ. ಸೊ ಒಂದೆರಡು ಲೈನ್ ಮೂರು ಲೈನು ಹೇಳಿದ್ಲು. ಅಷ್ಟಾದರೂ ಹೇಳಿದ್ಲಲ್ಲ, ಕೆಲವೊಂದು ಹಳ್ಳವು ಇವಳು ಅಷ್ಟಾದರೂ ನಿಂತ್ಕೊಂಡು ಧೈರ್ಯವಾಗಿ ಹೇಳಿದ್ಲಲ್ಲ ಅಂತೇಳಿ ಖುಷಿ ಆಯಿತು. ಇನ್ನು ಲಾಸ್ಟಿಗೆ ಅವರ ಸ್ಕೂಲವ್ರದ್ದು ಅಂದರೆ LKG ಮಕ್ಕಳದ್ದು ಒಂದು ಗ್ರೂಪ್ ಫೋಟೋನೂ ಕೂಡ ಇತ್ತು. ಸೊ ಅದನ್ನು ಕೂಡ ತೆಗೆಸ್ಕೊಂಡು ಇನ್ನು ಆಲ್ರೆಡಿ ಟೈಮು 3 ಗಂಟೆ ಆಗಿತ್ತು. ಸೊ ನನಗೂ ಕೂಡ ಸಿಕ್ಕಾಪಟ್ಟೆ ಟಯರ್ಡ್ ಅಂತ ಅನಿಸ್ತಿತ್ತು. ಬೆಳಗ್ಗೆಯಿಂದ ಇದೆ ರೆಡಿ ಮಾಡಿ ಅವಳಿಗೆ ಅದು ಮಾಡಿ ಅವಕ್ಕೆ ಡ್ಯಾನ್ಸ್ ಆದರೆ ನಮಗೆ ಸುಸ್ತಾಗ್ತಾ ಇರುತ್ತೆ, ಹೆಂಗೆ ಮಾಡ್ತಾವೋ ಹೆಂಗೋ ಅಂತ ಹೇಳ್ಬಿಟ್ಟು. ಸೊ ನಮಗೆ ಟೆನ್ಷನ್ ಆಗ್ತಾ ಇರುತ್ತೆ. ಸೊ ಹಂಗಾಗಿ ನಾನು ಮನೆಗೆ ಹೊರಟ್ವಿ. ಮನೆಗೆ ಬಂದುಬಿಟ್ಟು ಇನ್ನು ಊಟನೂ ಮುಗಿಸ್ಕೊಂಡ್ವಿ. ಇವತ್ತಿನ ಒಂದು ವ್ಲಾಗ್ ಇಷ್ಟೇ. ಇಷ್ಟ ಇದ್ದರೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಣ ಮರಿಬೇಡಿ. ಹಾಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ.